ಸರ್, ಈಗ ಅನಂತ್ ಕುಮಾರ್ ಹೆಗಡೆ ಅವರಿಗೆ ನಾನು ಹೇಳಿದೆ, ಮುಖ್ಯಮಂತ್ರಿಗಳಿಗೆ ಏನೋ ಅವಾಚ್ಯ ಶಬ್ದಗಳಿಂದ ಮಾತಾಡಿದರು, ನಾನು ಅವ್ರಿಗೆ ಹೇಳಿದೆ. ಆದರೆ ನನಗೆ ಈಗ ಪ್ರೂವ್ ಆಯಿತು, BJPಯವರು ಅವನ್ನ ಹುಚ್ಚ ಅಂತ ತಿಳ್ಕೊಂಡಿದ್ದಾರೆ, ಅವನೊಬ್ಬ ಹುಚ್ಚ ಅಂತ. ಯಾಕಂದರೆ ರಾಜ್ಯದ ಅಧ್ಯಕ್ಷರು ಹೇಳಿದ್ದಾರೆ, ಆತನ ಮಾತು ನಾವು ಕನ್ಸಿಡರ್ ಸಂಬಂಧ ಇಲ್ಲ, ಆತನ ಮಾತಿಗೆ ನಾವು ಬೆಲೆ ಕೊಡೋಂಥ ಅವಶ್ಯಕತೆ ಇಲ್ಲ, ಆತ ಮಾತಾಡಿದ್ದಕ್ಕೆ ಪಕ್ಷ ಸಂಬಂಧ ಇಲ್ಲ ಅಂದಮೇಲೆ ನನಗನ್ಸಿದ ಮಟ್ಟಿಗೆ ಆತೊಬ್ಬ BJP ಒಳಗಿರುವಂಥ ಹುಚ್ಚ. ಅದನ್ನು ದಯಮಾಡಿ ಹುಚ್ಚಾಸ್ಪತ್ರೆಗೆ ಸೇರಿಸುವಂಥ ಕೆಲಸವನ್ನಾದರೂ ಮಾಡಲಿ BJPಯವರು.
ಅಲ್ಲ, ಸರ್ಕಾರ ನಿಮ್ಮದೇ ಇದೆ, ಆದ್ರೆ ಕ್ರಮ ಮಾತ್ರ ಆಗ್ಲಿಲ್ಲ ಅವ್ರ ಮೇಲೆ.
ಏನು ಕ್ರಮ? ಅವ್ರ ಅವಾಚ್ಯ ಪದಗಳನ್ನು ಬೇದಿದ್ದಕ್ಕೆ ಈಗಾಗಲೇ ಏನೇನು ಹೇಳ್ಬೇಕಾಗೈತೆ ಹೇಳಿದ್ದೀವಿ, ಮೊನ್ನೆ ಹೇಳಿದ್ದೀನಲ್ಲ ನಾನು.
ರಾಜಕೀಯವಾಗಿ ಹೇಳಿದ್ರೆ
ಆಗಿದೆ, ಕಠಿಣ ಸೆಕ್ಷನ್ಗಳೆಲ್ಲ ಹಾಕಿಲ್ಲ, ಸುಮೋಟೋ ಆಗಿದೆ.
ಹಾಂ, ಕಠಿಣ ನೋಡೋಣ, ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಅದನ್ನು ನಿರ್ಧಾರ ಮಾಡ್ತಾರೆ. ನನಗೆ ತಿಳಿದಿದ್ದ ಮಟ್ಟಿಗೆ ಈಗ ಏನಾದರೂ ಒಬ್ಬರು ಮಾತಾಡ್ತಾರೆ, ಅವ್ರಿಗೆ ಸ್ವಲ್ಪ ತಲೆ ಸರಿ ಇಲ್ಲ ಅಂತ ಮಾತಾಡೋದನ್ನ ಕೈ ಬಿಡ್ತಾರಲ್ಲ, ಏನು ಮಾಡ್ತಾರೆ? ಅವ್ನು ಹೋಗ್ಲಿ ಬಿಡೋ ಹುಚ್ಚ ಅಂತಾರ, ಹೋಗ್ಲಿ ಬಿಡಪ್ಪ ಅವನೊಬ್ಬ ಒಂದು ತಲೆ ಸರಿ ಇಲ್ಲ ಅಂತಂತಾರಲ್ಲ, ಹಾಗೆ. ಹಾಂ, ಅದಕ್ಕೆ ದಯಮಾಡಿ ರಾಜ್ಯದ ಅಧ್ಯಕ್ಷರು, BJPಯ ರಾಜ್ಯದ ಅಧ್ಯಕ್ಷರು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ರಿ, ಇಲ್ಲಾಂದ್ರೆ ನಾವು ಕೊಡ್ತೀವಿ ಟ್ರೀಟ್ಮೆಂಟ್.